ಗುರು ಬಸವ ಲಿಂಗಾಯ ನಮಃ. ಮಹಾಮನೆ ಎಲ್ಲ ಜಾತಿ ಪಂಥ ಭೇದ ಭಾವ ಮೇಲು ಕೀಳು ಎಲ್ಲವನ್ನ ಮಿಕ್ಕಂತಹ ಸರ್ವರಿಗೂ ಸಕಾಲದಲ್ಲಿ ಸರ್ವಕಾಲದಲ್ಲಿಯೂ ಕೂಡ ಸ್ವಾಗತ ಬಯಸುವಂತಹ ಮನೆ ಮಹಾಮನೆ. ಈ ಮಹಾಮನೆಯ ಮಹಾ ಸಾನ್ನಿಧ್ಯದಲ್ಲಿ ಮಹಾಸ್ವಾಮಿಗಳ ಒಂದು ಕೃಪಾ ಆಶೀರ್ವಾದದೊಂದಿಗೆ ಇಂದು 159ನೇ ಮಾಸಿಕ ಶಿವ ಅನುಭವ ಗೋಷ್ಠಿ ಮತ್ತು ಶರಣ ಹಡಪದ ಅಪ್ಪಣ್ಣನವರ ಜಯಂತಿಯ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮ ಪೂಜ್ಯ ಬಸವಾನಂದ ಮಹಾಸ್ವಾಮಿಗಳ ಪಾದಗಳಿಗೆ ಪ್ರಥಮದಲ್ಲಿ ಪ್ರಣಾಮಗಳನ್ನು ಅರ್ಪಿಸ್ತೇನೆ. ಹಾಗೆ ಪೂಜ್ಯ ಶ್ರೀ ನಿರಂಜನ ಪ್ರಣವ ಸ್ವರೂಪಿ ಮಹಾಲಿಂಗ ಸ್ವಾಮಿಗಳು, ಶಿವ ವಿಶ್ವಗುರು ಬಸವಣ್ಣ ಅಕ್ಕ ಮಹಾದೇವಿ ವಿರಕ್ತ ಆಶ್ರಮ ಸಿಂಗಟಗೆರೆ, ಹಾಗೆ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ CK Unkal sir ಅವರೇ, ಶ್ರೀ ಲಿಂಗರಾಜ್ ಹಡಪದವರೇ, ಶ್ರೀ ಫಕೀರೇಶ್.